ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಮಮ್ಮಾರವರು ವಿಶ್ವ ಮಹಾರಾಣಿ ಶ್ರೀ ಲಕ್ಷ್ಮಿಯ ಪದವಿಯನ್ನು ಬಹಳಷ್ಟು ಪುರುಷಾರ್ಥ ಮಾಡಿ ಪಡೆದುಕೊಂಡರು. ಅವಿಶ್ರಾಂತ ಸಂಕಲ್ಪಾತೀತ ಪುರುಷಾರ್ಥದ ಚೈತನ್ಯ ರೂಪ ನಮ್ಮ ಮಾತೇಶ್ವರಜಿಯವರು ಆಗಿದ್ದರು. ಅಂದರೆ ಅವರು ವಿಶ್ವ ಮಹಾರಾಣಿ ಶ್ರೀ ಲಕ್ಷ್ಮಿಯ ಪದವಿಯನ್ನು ಪಡೆಯೋದಕ್ಕೋಸ್ಕರ ಯಾವ ರೀತಿಯಾಗಿ ಪುರುಷಾರ್ಥವನ್ನು ಮಾಡಿದ್ರು, ಅವಿಶ್ರಾಂತ ಸಂಕಲ್ಪಾತೀತ ಪುರುಷಾರ್ಥದ ಚೈತನ್ಯ ರೂಪ ನಮ್ಮ ಮಾತೇಶ್ವರಜಿಯವರು ಆಗಿದ್ದರು. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಬಹಳಷ್ಟು ಇದೆ. ಮೊದಲನೇ ಕಾರಣ ತಿಳಿಸ್ತಾ ಇದ್ದಾರೆ. ಮಮ್ಮ ಎಂದಿಗೂ ಜ್ಞಾನದ ಬಗ್ಗೆ ತಮ್ಮದೇ ಆದ ಚಿಂತನೆ, ಮಂಥನ ಮತ್ತು ವಾದ ವಿವಾದ ಮಾಡುತ್ತಿರಲಿಲ್ಲ. ಅಂದರೆ ಅವರಿಗೆ ಎಷ್ಟು ತಿಳಿದಿತ್ತೋ ಅಷ್ಟನ್ನು ಮಾತ್ರ ಬೇರೆಯವರಿಗೆ ತಿಳಿಸ್ತಿದ್ದರು. ಅಂದರೆ ಮಮ್ಮಾರವರು ಯಾವಾಗಲೂ ಜ್ಞಾನದ ಬಗ್ಗೆ ವಾದ ವಿವಾದ ಮಾಡುತ್ತಿರಲಿಲ್ಲ. ಅವರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಅವರು ಬೇರೆಯವರಿಗೆ ತಿಳಿಸ್ತಿದ್ದರು. ಪರಮಾತ್ಮನು ಇಲ್ಲಿಯವರೆಗೂ ಸ್ಪಷ್ಟವಾಗಿ ತಿಳಿಸದೇ ಇರುವ ಜ್ಞಾನದ ಅನೇಕ ವಿಷಯಗಳು ಇವೆ. ನಾವು ಆ ವಿಷಯಗಳ ಬಗ್ಗೆ ಹೀಗಿರಬಹುದು, ಹಾಗಿರಬಹುದು ಎಂದು ತರ್ಕ ವಿತರ್ಕ ಮಾಡುತ್ತೇವೆ. ಅಂದರೆ ನಾವು ನಮ್ಮ ಮತವನ್ನು ಈಶ್ವರಿ ಮತದೊಂದಿಗೆ ಸೇರಿಸುವ ಪ್ರಯತ್ನ ಮಾಡುತ್ತೇವೆ. ನೋಡಿ, ನಾವೇನು ಮಾಡ್ತೀವಿ, ಈಶ್ವರಿ ಮತದೊಳಗೆ ನಮ್ಮ ಮನಮತ ಸೇರಿಸೋಕ್ಕೆ ಪ್ರಯತ್ನ ಮಾಡ್ತೇವೆ. ಉದಾಹರಣೆಗೆ 1962ರಲ್ಲಿ ಮಧುಬನದಲ್ಲಿ ಮಾತೇಶ್ವರಿಜಿಯವರನ್ನು ಒಬ್ಬರು ಸ್ಟೂಡೆಂಟು ಪ್ರಶ್ನೆ ಕೇಳಿದರು. ಏನಂದರೆ, ಮಮ್ಮ, ಈ ಎಲ್ಲ ಸಂದೇಶಿಯರೆಲ್ಲ ಎಲ್ಲಿಗೆ ಹೋಗುತ್ತಾರೆ? ಆ ಸಮಯದಲ್ಲಿ ಅವರ ಆತ್ಮ ಶರೀರದಲ್ಲಿ ಇರುತ್ತದೆಯೋ ಅಥವಾ ಇನ್ನೆಲ್ಲಾದರೂ ಬೇರೆ ಸ್ಥಾನದಲ್ಲಿ ಇರುತ್ತದೆಯೋ ಎಂದು. ಅಂದರೆ ಸಂದೇಶಿ ಬಗ್ಗೆ ಒಂದು ಕ್ವಶನ್ ಕೇಳ್ತಾರೆ ಮಾತೇಶ್ವರಿಜಿಯವರ ಹತ್ರ. ಏನಪ್ಪ ಅಂದರೆ, ಈ ಸಂದೇಶಿಯವರು ಎಲ್ಲಿಗೆ ಹೋಗ್ತಾರೆ? ಅವರು ಸಂದೇಶಿಯವರು ಹೋಗುವ ಸಮಯದಲ್ಲಿ ಅವರ ಆತ್ಮ ಶರೀರದಲ್ಲಿ ಇರುತ್ತದೆಯೋ ಅಥವಾ ಇನ್ನೆಲ್ಲಾದರೂ ಬೇರೆ ಸ್ಥಾನದಲ್ಲಿ ಇರುತ್ತದೆಯೋ ಎಂದು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಮಮ್ಮಾರವರು ತಕ್ಷಣ ಈ ವಿಷಯದ ಬಗ್ಗೆ ಬಾಬಾರವರು ಇಲ್ಲಿಯವರೆಗೆ ಪ್ರಕಾಶ ಬೀರಿಲ್ಲ ಎಂದು ತಿಳಿಸಿದರು. ಅದಕ್ಕೆ ತಾವು ವಿಚಾರ ಮಾಡಿರಬಹುದಲ್ಲವೇ, ತಮ್ಮ ವಿಚಾರ ಏನು ಹೇಳುತ್ತದೆ ಎಂದು ಪುನಃ ಕೇಳಿದರು. ಅದಕ್ಕೆ ಮಮ್ಮ ಹೇಳಿದರು, ನಾನಂತೂ ವಿದ್ಯಾರ್ಥಿಯಾಗಿದ್ದೇನೆ ಮತ್ತು ಓದುತ್ತಿದ್ದೇನೆ. ಆದ್ದರಿಂದ ಶಿಕ್ಷಕರು ಎಷ್ಟು ವಿದ್ಯೆಯನ್ನು ಓದಿಸಿದ್ದಾರೋ ಅಷ್ಟನ್ನೇ ಯೋಚಿಸುತ್ತೇನೆ. ಓದಿಸುವವರು ಮುಂದೆ ಸನ್ಮುಖದಲ್ಲಿ ಕುಳಿತಿರುವಾಗ ಅವರನ್ನೇ ಏಕೆ ಕೇಳಬಾರದು? ನಾನು ಏನೇ ನನ್ನ ಮತವನ್ನು ಹೇಳಿದರೂ ಅದು ಮನಮತ ಆಗಿಬಿಡುತ್ತದೆ. ನೋಡಿ, ಮಮ್ಮಾರವರು ಅವರು ಏನೂ ಹೇಳಲಿಲ್ಲ. ಶಿಕ್ಷಕರು ಎದುರುಗಡೆ ಕೂತಿದ್ದಾರೆ, ಬಾಬಾರವರು ನೀವು ಅವ್ರ ಹತ್ರ ಕೇಳಿ, ನಾನೇನಾದರೂ ಇದ್ರ ಬಗ್ಗೆ ಹೇಳಿದರೆ ನನ್ನ ಮನಮತ ಇದರಲ್ಲಿ ಮಿಕ್ಸ್ ಮಾಡ್ದಂಗೆ ಆಗುತ್ತೆ ಅಂತ ಮಮ್ಮಾರವರು ಉತ್ತರವನ್ನು ಹೇಳ್ತಾರೆ. ಏಕೆಂದರೆ ಈ ವಿಷಯದಲ್ಲಿ ಈಶ್ವರೀಯ ಮತ ಏನು ಎಂಬುದು ಗೊತ್ತಿಲ್ಲ. ನೀವು ಈ ದಿನ ರಾತ್ರಿಯೇ ಈ ಪ್ರಶ್ನೆಯನ್ನು ಬಾಬಾರವರು ಇದ್ದಾಗ ಕೇಳಿರಿ. ರಾತ್ರಿಯ ತರಗತಿಯಲ್ಲಿ ಬಾಬ್ದಾದರವರು ಇದರ ರಹಸ್ಯವನ್ನು ತೆರೆದಿಟ್ಟರು. ಅದರ ಬಗ್ಗೆ ಈಗ ಎಲ್ಲರಿಗೂ ತಿಳಿದಿದೆ. ಜ್ಞಾನದ ಅರ್ಥವೇ ಆಗಿದೆ ನಮ್ಮಲ್ಲಿರುವ ಶಕ್ತಿಗಳು ಮತ್ತು ಇಲ್ಲದೇ ಇರುವ ಶಕ್ತಿಗಳು, ಈ ಎರಡರ ಬಗ್ಗೆ ಅರಿವು. ಮಮ್ಮಾರವರ ಬಳಿ ಈ ಎರಡೂ ವಿಷಯಗಳ ಬಗ್ಗೆ ಸಂಪೂರ್ಣ ಜ್ಞಾನವಿತ್ತು. ಆದ್ದರಿಂದಲೇ ಅವರು ಪುರುಷಾರ್ಥದಲ್ಲಿ ಎಲ್ಲರಿಗಿಂತಲೂ ಮುಂದೆ ಹೋದರು. ಎರಡನೇ ಕಾರಣ ಏನಪ್ಪ ಅಂದರೆ, ಮಮ್ಮಾರವರ ತೀವ್ರ ಪುರುಷಾರ್ಥಕ್ಕೆ ಇದ್ದಂತಹ ಎರಡನೇ ಕಾರಣವೇನೆಂದರೆ ಮಮ್ಮಾರವರಲ್ಲಿ ದೃಢ ಸಂಕಲ್ಪದ ಶಕ್ತಿ ಇತ್ತು. ಸಂಕಲ್ಪ ಶಕ್ತಿಯನ್ನು ಅಳತೆ ಮಾಡುವುದು ಬಹಳ ಕಷ್ಟ. ಆದರೆ ಹೆಚ್ಚು ಅಥವಾ ಕಡಿಮೆ ಎಂದು ಹೇಳಬಹುದು. ಮಮ್ಮಾರವರು ಒಮ್ಮೆ ಯಾವುದಾದರೂ ನಿಶ್ಚಯ ಮಾಡಿದರೆ ಅದನ್ನು ಅವರು ಸದಾ ಮಾಡಿಯೇ ತೀರುತ್ತಿದ್ದರು. ಒಮ್ಮೆ ಏನಾಯಿತೆಂದರೆ, ಕಾನ್ಪುರದ ಅನನ್ಯ ಸಹೋದರ ಸಹೋದರಿಯರು ಮಮ್ಮಾರವರಿಗೆ ನಿಮಂತ್ರಣ ಕೊಡಲು ಬಹಳ ಮಧುರವಾದ ಹಾಗೂ ಪ್ರೀತಿ ತುಂಬಿದ ಹಾಡುಗಳನ್ನು ರೆಕಾರ್ಡ್ ಮಾಡಿ ಮುಂಬಯಿಗೆ ಕಳುಹಿಸಿದರು. ಆ ಹಾಡುಗಳಲ್ಲಿ ನೋವು ಸಹ ಇತ್ತು. ಈ ಕಾರಣದಿಂದ ಆ ಹಾಡುಗಳನ್ನು ಕೇಳಿದವರೆಲ್ಲರ ಮನಸ್ಸನ್ನು ಗಾಯಗೊಳಿಸಿತು ಮತ್ತು ಎಲ್ಲರ ಕಣ್ಣುಗಳಿಂದ ಕಣ್ಣೀರು ಹರಿಯಲಾರಂಭಿಸಿತು. ಮಮ್ಮಾರವರ ಕಣ್ಣಿನಲ್ಲೂ ನೀರು ತುಂಬಿಕೊಂಡಿತ್ತು. ಆದರೆ ಈ ಕಣ್ಣಿನಿಂದ ಒಂದು ಹನಿಯೂ ಹೊರಗೆ ಬರುವುದಿಲ್ಲ ಎಂದು ಹೇಳಿದರು. ಇಷ್ಟೊಂದು ಪ್ರೀತಿ ತುಂಬಿದ ಶಬ್ದಗಳನ್ನು ಕೇಳಿಯೂ ಕಣ್ಣೀರು ಕಣ್ಣಿನಿಂದ ಹೊರಗೆ ಬರಲಿಲ್ಲ. ಆ ಹನಿಗಳು ಕಣ್ಣಲ್ಲೇ ಅಡಗಿ ಹೋಯಿತು. ನಿಮ್ಮ ಕಣ್ಣುಗಳಿಂದ ಏಕೆ ಕಣ್ಣೀರು ಹೊರಗೆ ಬರಲಿಲ್ಲ ಎಂದು ಮಮ್ಮಾರವರನ್ನು ಕೇಳಿದಾಗ, ಆಗ ಮಮ್ಮಾರವರು ತಮ್ಮ ಪುರುಷಾರ್ಥದ ಶಬ್ದ ಚಿತ್ರವನ್ನು ತೋರಿಸಿದರು. ಮಮ್ಮ ಹೇಳಿದರು, ಆಗ ಯಜ್ಞದ ಪ್ರಾರಂಭದ ದಿನಗಳಾಗಿದ್ದವು. ಕರಾಚಿಯಲ್ಲಿ ಬಾಬಾ ಬೇರೆ ಕ್ಲಿಫ್ನಲ್ಲಿ ಇರುತ್ತಿದ್ದರು. ಮಮ್ಮ ಹಾಗೂ ಇತರ ಯಜ್ಞವಸ್ತರು ಬೇರೆ ಸ್ಥಾನದಲ್ಲಿ ಇರುತ್ತಿದ್ದರು. ರಾತ್ರಿ ಇದ್ದಕ್ಕಿದ್ದ ಹಾಗೆ ಮಮ್ಮಾರವರಿಗೆ ಬಾಬಾರವರ ನೆನಪು ಬಂದಿತು ಮತ್ತು ಮಮ್ಮಾರವರ ಕಣ್ಣುಗಳಿಂದ ಇಡೀ ರಾತ್ರಿ ಕಣ್ಣೀರು ಹರಿಯುತ್ತಿತ್ತು. ಎಷ್ಟು ಕಣ್ಣೀರು ಹರಿಯುತ್ತಿತ್ತೆಂದರೆ ಅದರಿಂದ ಮಮ್ಮಾರವರ ತಲೆದಿಂಬು ನೆನೆದು ಹೋಯಿತು. ನಂತರ ಬಾಬಾರವರಿಗೆ ಇದು ತಿಳಿದಾಗ ಬಾಬಾರವರು ಮಮ್ಮಾರವರಿಗೆ ಏಕಾಂತದಲ್ಲಿ, ಮಗು, ಇನ್ನು ಮುಂದೆ ಎಂದಿಗೂ ಅಳಬೇಡಿ.
ಎಂದು ತಿಳಿಸಿದರು. ಆ ದಿನದಿಂದ ನನ್ನ ಕಣ್ಣುಗಳಿಂದ ಒಂದು ಹನಿ ನೀರು ಬರಲು ಬಿಡುವುದಿಲ್ಲ ಎಂದು ನಾನು ಬಾಬಾರವರೊಂದಿಗೆ ಪ್ರತಿಜ್ಞೆ ಮಾಡಿದೆ. ನೋಡಿ, ಬಾಬಾರವರೊಂದಿಗೆ ಮಮ್ಮಾರವರು ಪ್ರತಿಜ್ಞೆ ಮಾಡಿರುವ ಕಾರಣದಿಂದ ಅವರು ಕಣ್ಣಲ್ಲಿ ಒಂದು ಹನಿ ಕೂಡ ನೀರು ಬರ್ತಿರಲಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅಂದಿನಿಂದ ಇಂದಿನವರೆಗೂ ಯಾರೂ ಈ ಮಾತಿನಲ್ಲಿ ಫೇಲ್ ಆಗಿಲ್ಲ ಎಂದು ಮಮ್ಮಾರವರು ತಿಳಿಸಿದರು. ಈ ಕಾರಣದಿಂದಲೇ ಈ ದಿನ ನಾನು ಕಾನ್ಪುರದ ಗೀತೆಯನ್ನು ಕೇಳುವಾಗ ಈ ನೀರು ಕಣ್ಣುಗಳಿಂದ ಹೊರಗೆ ಬರುವುದಿಲ್ಲ ಎಂದು ನಿಮಗೆ ಹೇಳಿದೆ. ನಾನು ಒಮ್ಮೆ ಮಮ್ಮಾರವರನ್ನು ಕೇಳಿದಾಗ, ಮಮ್ಮ, ನೀವು ಚಿಕ್ಕವರಿದ್ದಾಗ ನಿಮ್ಮ ಭವಿಷ್ಯದ ಬಗ್ಗೆ ಏನಾದರೂ ಯೋಚಿಸಿರಬೇಕಲ್ಲವೇ? ನೀವು ಏನಾಗಬೇಕೆಂಬ ಇಚ್ಛೆ ಇತ್ತು? ಅದಕ್ಕೆ ಮಮ್ಮ ಹೇಳಿದರು, ಆ ಸಮಯದಲ್ಲಂತೂ ಭಕ್ತಿ ಮಾರ್ಗದ ಕಲ್ಪನೆ ಇತ್ತು. ಆಗ ನಾನು ಯೋಚಿಸುತ್ತಿದ್ದೆ, ಮೀರಾ ಮುಂತಾದವರ ಗಾಯನವನ್ನು ಈಗಲೂ ಎಲ್ಲರೂ ಮಾಡುತ್ತಾರೆ. ಅದೇ ರೀತಿ ನಾನೂ ಸಹ ಪ್ರಪಂಚದ ಎಲ್ಲರೂ ನನ್ನನ್ನು ನೆನಪು ಮಾಡುತ್ತಿರುವಂತಹ ಕರ್ತವ್ಯವನ್ನು ಮಾಡಿ ಹೋಗಬೇಕು ಎಂದು. ನೋಡಿ, ಸತ್ಯವಾಗಿಯೂ ಮಮ್ಮಾರವರು ತಮ್ಮ ಬಾಲ್ಯದ ಸಂಕಲ್ಪವನ್ನು ಸಿದ್ಧ ಮಾಡಿ ತೋರಿಸಿದ್ದಾರೆ. ಮೂರನೆಯ ಮಾತು ಏನೆಂದರೆ, ಮಾತೇಶ್ವರಿಯವರ ಬಳಿ ತರ್ಕ ಮಾಡುವ ಶಕ್ತಿ ಬಹಳ ಜೋರಾಗಿತ್ತು. ಎದುರು ಇರುವಂಥವರನ್ನು ಎರಡು ಕ್ಷಣಗಳಲ್ಲಿ ಶಾಂತಗೊಳಿಸುವ ಗುಣ ಮಮ್ಮಾರವರಲ್ಲಿ ಇತ್ತು. ಒಮ್ಮೆ ಮಮ್ಮಾರವರ ಲೌಕಿಕ ಮನೆಯಲ್ಲಿ ಮುಂಬೈನ ಬಹಳಷ್ಟು ಶಾಸ್ತ್ರವನ್ನು ಓದಿ ಬರೆದ ಒಬ್ಬರು ಸಾಂಸ್ಕಾರಿಕ ಗೀತಾ ಪಾಠಶಾಲೆಯ ಮಿತ್ರರನ್ನು ಮಮ್ಮಾರವರೊಂದಿಗೆ ಭೇಟಿ ಮಾಡಿಸಲು ಆಹ್ವಾನಿಸಿದ್ದರು. ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇತ್ತು, ಮಮ್ಮಾರವರಂತೂ ಶಾಸ್ತ್ರಗಳನ್ನು ಓದಿಲ್ಲ, ಅವರನ್ನು ಜ್ಞಾನದಿಂದ ಹೇಗೆ ಸಂತುಷ್ಟಪಡಿಸುತ್ತಾರೆ ಎಂದು. ಮೊಟ್ಟ ಮೊದಲ ಪ್ರಶ್ನೆ, ನೀವು ಈ ಗೀತೆಯನ್ನು ಸುಳ್ಳು ಗೀತೆ ಎಂದು ಹೇಳುತ್ತೀರಾ ಎಂದು ಬಂತು. ಮಮ್ಮ ತಕ್ಷಣ ಹೇಳಿದರು, ನೀವು ಪ್ರಾಪ್ತಿಗಳನ್ನು ನೋಡಿ. ಪಾಂಡವರು ಈ ಗೀತೆಯನ್ನು ಕೇಳಿ ಯಾವ ಪ್ರಾಪ್ತಿಯನ್ನು ಪಡೆದುಕೊಂಡರು? ಗೀತೆಯು ಸಮಾಜಕ್ಕಾಗಿ ಇತ್ತು, ಆದರೆ ಸಮಾಜವು ಕಲಿಯುಗವಾಗಿ ಹೋಯಿತು. ಪಾಂಡವರು ಹಿಮಾಲಯ ಪರ್ವತಕ್ಕೆ ಹೊರಟು ಹೋದರು. ಯಾದವರು ಅವರ ಸ್ಥಾನದಲ್ಲಿ ಅಳಿದು ಹೋದರು. ಕೌರವರಂತೂ ಕುರುಕ್ಷೇತ್ರದ ಯುದ್ಧದಲ್ಲಿ ಸತ್ತು ಹೋದರು. ಜ್ಞಾನವು ಅಷ್ಟು ಶ್ರೇಷ್ಠವಾಗಿದ್ದರೂ ಸಹ ಸಮಾಜದಲ್ಲಿ ವಿಕೃತಿ ಏಕೆ ಹುಟ್ಟಿತು? ಮತ್ತು ಇಲ್ಲಿ ಈಗ ಪರಮಾತ್ಮ ಏನು ಹೇಳುತ್ತಾರೆಂದರೆ, ನಾನು ಗೀತಾಜ್ಞಾನವನ್ನು ತಿಳಿಸಿ ಸತ್ಯಯುಗದ ಸ್ಥಾಪನೆಯನ್ನು ಮಾಡುತ್ತೇನೆ, ಅಂದರೆ ಗೀತೆಯಿಂದ ವಿಶ್ವ ಪರಿವರ್ತನೆಯನ್ನು ಮಾಡುತ್ತೇನೆ ಎಂದು. ಹಾಗಿದ್ದರೆ ಹೇಳಿ, ಯಾವ ಗೀತೆಯಿಂದ ವಿಶ್ವ ಪರಿವರ್ತನೆ ಆಯಿತೋ ಅದನ್ನು ಸತ್ಯವೆಂದು ಒಪ್ಪುವುದೋ, ಅಥವಾ ಯಾವುದರಿಂದ ಸಮಾಜದಲ್ಲಿ ವಿಕೃತಿ ಉಂಟಾಯಿತೋ ಅದನ್ನು ಸತ್ಯವೆಂದು ಒಪ್ಪುವುದು?
ಇದರಲ್ಲಿ ಅಂಧಶ್ರದ್ಧೆಯ ಮಾತೇ ಇಲ್ಲ, ಸತ್ಯತೆಯ ವಿಚಾರವಿದೆ. ತಾವೆಲ್ಲ ಓದು ಬರಹ ತಿಳಿದಿರುವವರು. ಆದ್ದರಿಂದ ಅಂಧಶ್ರದ್ಧೆಯಿಂದ ದೂರ ಹೋಗಿ ಸತ್ಯತೆಯ ಬಗ್ಗೆ ನಿಷ್ಪಕ್ಷಪಾತವಾಗಿ ಯೋಚಿಸಿರಿ. ಇದನ್ನು ಕೇಳಿ ಒಬ್ಬರು ಇನ್ನೊಬ್ಬರ ಕಿವಿಯಲ್ಲಿ, ಅರೆ, ಇವರು ಪ್ರಾಪ್ತಿಯ ವಿಚಾರವನ್ನು ತೆಗೆದುಕೊಂಡು ನಮ್ಮೆಲ್ಲರ ಬಾಯಿಯನ್ನು ಮುಚ್ಚಿಸಿದರು ಎಂದು ಹೇಳಿಕೊಳ್ಳುತ್ತಿದ್ದರು. ನಂತರ ಸತ್ಯವಾಗಿಯೂ ಚರ್ಚೆಯ ರೂಪವೇ ಬದಲಾಗಿ ಹೋಯಿತು. ಮಾತೇಶ್ವರಿಯವರು ತಮ್ಮ ಪದವಿ ಮತ್ತು ಜವಾಬ್ದಾರಿಗಳನ್ನು ಅಂತ್ಯದವರೆಗೂ ನಿಭಾಯಿಸಿದರು. ಅವರಂತೂ ಒಬ್ಬ ಚಿಕ್ಕ ಕನ್ಯೆಯಾಗಿದ್ದರು. ಆದರೆ ಯಾವ ಕ್ಷಣದಿಂದ ಅವರಿಗೆ ಮಮ್ಮಾರವರ ಪದವಿ ಅಥವಾ ಸಿಂಹಾಸನವು ಸಿಕ್ಕಿತೋ ಆ ಕ್ಷಣದಿಂದ ಅವರು ಎಂದಿಗೂ ಆ ಸಿಂಹಾಸನದ ಅಥವಾ ಸ್ಥಾನದಿಂದ ಕೆಳಗೆ ಇಳಿಯಲಿಲ್ಲ. ಸದಾ ಅವರು ಸರ್ವರ ಬಗ್ಗೆ ತಾಯಿಯ ಶುಭ ದೃಷ್ಟಿಯನ್ನೇ ಇಟ್ಟಿದ್ದರು. ಬಾಬಾರವರು ಮಕ್ಕಳಾದ ನಮಗೂ ಪರಸ್ಪರ ಸಹೋದರ ಸಹೋದರ ಅಥವಾ ಸಹೋದರ ಸಹೋದರಿಯ ದೃಷ್ಟಿ ವೃತ್ತಿ ಇಟ್ಟುಕೊಳ್ಳಿ ಎಂಬ ಪದವಿ ಸಿಂಹಾಸನವನ್ನು ಕೊಟ್ಟಿದ್ದಾರೆ. ನಾವು ಸದಾ ಈ ದೃಷ್ಟಿ ಮತ್ತು ವೃತ್ತಿಯನ್ನು ಇಟ್ಟುಕೊಳ್ಳಲು ಆಗುತ್ತಿದೆಯೇ? ಇಲ್ಲ. ಇದಕ್ಕೆ ಕಾರಣ ನಾವು ನಮ್ಮ ಪದವಿಯನ್ನು ಪದೇ ಪದೇ ಬಿಡುವುದೇ ಆಗಿದೆ. ಓಂ ಶಾಂತಿ.